ಹಬ್ಬ ಹಬ್ಬಕ್ಕೆ ಒಂದೇ ಥರದ ಸ್ವೀಟನ್ನು, ಅಂದರೆ ಒಬ್ಬಟ್ಟು, ಪಾಯಸ, ಕರ್ಜಿಕಾಯಿ ಒಂದೇ ಥರದ ಸ್ವೀಟನ್ನು ತಿಂದು ಬೇಜಾರಾಗಿದ್ದರೆ ಇವತ್ತು ತೋರಿಸುವ ಸ್ವೀಟನ್ನು ಟ್ರೈ ಮಾಡಿ ನೋಡಿ.
ನೀವೆಂದಿಗೂ ತಿಂದಿರದ ರುಚಿ ಅಂತಲೇ ಹೇಳ್ಬೋದು. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ.
ಒಂದು ಅಗಲವಾದ ಪಾತ್ರೆ ತೊಗೊಂಡಿದ್ದೀನಿ. ಒಂದು ಬೌಲ್ ಮೆಜರ್ಮೆಂಟ್ ನಾನು ತೊಗೊಂಡಿದ್ದೀನಿ. ಈ ಬೌಲಲ್ಲಿ ಒಂದು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಅದೇ ಬೌಲಲ್ಲಿ ಒಂದು ನೀರನ್ನು ತೊಗೊಂಡಿದ್ದೀನಿ. ಕರೆಕ್ಟಾಗಿ ಮೆಜರ್ಮೆಂಟ್ ತೊಗೊಳ್ಬೇಕು. ಸ್ವಲ್ಪ ಈ ಸಕ್ಕರೆಯನ್ನು ಕರಗೋವರೆಗೂ ಇದನ್ನು ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ನಂತರ ಅದೇ ಬೌಲ್ ಮೆಜರ್ಮೆಂಟಲ್ಲಿ 1.5 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತಗೊಳ್ಳಿ. ಈಗ 1 ಕಪ್ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿ ನಂತರ ಇನ್ನು ಉಳಿದಿರುವ ಅರ್ಧ ಕಪ್ ಗೋಧಿ ಹಿಟ್ಟನ್ನು ಹಾಕ್ತೀನಿ. ನೋಡಿ, ಒಂದು ರೌಂಡ್ ಮಿಕ್ಸ್ ಆಯಿತು. ಇನ್ನು ಉಳಿದಿರುವ ಅರ್ಧ ಬೌಲ್ ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಈ ರೀತಿಯಾಗಿ ಒಂದು ಬೌಲ್ ಸಕ್ಕರೆಗೆ ಒಂದು ಬೌಲ್ ನೀರು, 1.5 ಕಪ್ ಗೋಧಿ ಹಿಟ್ಟನ್ನು ಹಾಕಿದರೆ ಕರೆಕ್ಟಾಗಿ ನಮಗೆ ಮೆಜರ್ಮೆಂಟ್ ಬರುತ್ತೆ. ಇದನ್ನು ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿ. ನಾನು ತೊಗೊಂಡಿರುವ ಬೌಲು ಮುಕ್ಕಾಲು ಬೌಲ್ ಆಗುವಷ್ಟು ಗಟ್ಟಿ ಹಾಲನ್ನು ತೊಗೊಂಡಿದ್ದೀನಿ. ಈ ರೀತಿ ಕರೆಕ್ಟಾಗಿ ಬೌಲ್ ಮೆಜರ್ಮೆಂಟಲ್ಲಿ ಹಾಕಿದರೆ ಮಾಡುವ ಸ್ವೀಟ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಹಾಲನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಈ ರೀತಿ ದೋಸೆ ಹಿಟ್ಟಿನ ಹದಕ್ಕೆ ಬರಬೇಕದು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಮಾಡುವ ವಿಧಾನ ತುಂಬ ಸುಲಭ, ಇದರ ರುಚಿಯಂತೂ ಸಖತ್ತಾಗಿರುತ್ತೆ. ಈ ದಸರಾ ಅಂದರೆ ಇವತ್ತು ನಾಳೆ ಮಾಡ್ಬೋದು, ಇಲ್ಲಾಂದರೆ ದೀಪಾವಳಿ ಕೂಡ ಟ್ರೈ ಮಾಡ್ಬೋದು. ಈಗ 1 ಚಮಚದಷ್ಟು ಸೋಂಪು ಕಾಳು ಹಾಕ್ಕೊಳ್ಳಿ. ಈ ಸಮಯದಲ್ಲಿ ಸೋಂಪು ಕಾಳು ಹಾಗೆ ಒಂದೆರಡರಿಂದ 3 ಏಲಕ್ಕಿನ ಪುಡಿ ಮಾಡಿ ಹಾಕಿದ್ದೀನಿ. ಇದಕ್ಕೆ 1 ಚಮಚದಷ್ಟು ಗಟ್ಟಿ ಮೊಸರು ಬೇಕಾಗುತ್ತೆ. ಹಾಗೆ 1 ಚಮಚದಷ್ಟು ತುಪ್ಪವನ್ನು ತೊಗೊಂಡಿದ್ದೀನಿ. ಈ ರೀತಿ ತುಪ್ಪ ಮೊಸರು ಎಲ್ಲ ಹಾಕ್ಕೊಳ್ಳೋದ್ರಿಂದ ಡಿಫ್ರೆಂಟ್ ರುಚಿನೇ ಬರುತ್ತೆ. ನೋಡಿ, ಇಲ್ಲಿ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿದ್ದೀನಿ. ಸ್ವಲ್ಪ ಕೂಡ ಗಂಟಾಗದೆ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇದನ್ನು ಒಂದು 15 ನಿಮಿಷಗಳ ಕಾಲ ಪ್ಲೇಟನ್ನು ಮುಚ್ಚಿ ಪಕ್ಕದಲ್ಲಿ ಇಟ್ಕೊಳ್ಳೋಣ. ಯಾಕಂದರೆ ಇದಕ್ಕೆ ಕಾಂಬಿನೇಷನ್ ಆಗಿರುವ ಒಂದು ರಬಡಿ ಮಾಡ್ಕೊಳ್ಬೇಕು ನಾವು. ಅದಂತೂ ಸಖತ್ ರುಚಿ ಇರುತ್ತೆ. ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಒಂದು ಕಡಾಯಿ ತೊಗೊಂಡಿದ್ದೀನಿ. ಕಡಾಯಿಗೆ ಆದಷ್ಟು ಗಟ್ಟಿ ಹಾಲನ್ನು ಹಾಕ್ಕೊಳ್ಳಿ. ನಾನು ನಂದಿನಿ ಬ್ಲೂ ಆದರೆ ಸ್ವಲ್ಪ ನೀರು ಥರ ಇರುತ್ತೆ, ಹಾಗಾಗಿ ಗ್ರೀನ್ ಹಾಲು ತೊಗೊಂಡಿದ್ದೀನಿ. ಸ್ವಲ್ಪ ನೀರನ್ನು ಹಾಕಿ ಅರ್ಧ ಲೀಟ್ರ್ ಹಾಲನ್ನು ನಾನು ಈ ಕಡಾಯಿಗೆ ಹಾಕ್ತಾಯಿದ್ದೀನಿ. ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಸ್ವಲ್ಪ ಗಟ್ಟಿಯಾಗಿದೆ.
ಅರ್ಧ ಲೀಟ್ರ್ ಹಾಲನ್ನು ಕಡಾಯಿಗೆ ಹಾಕಿದ್ದೀನಿ. ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಂಬಿಡೋಣ. ಇವಾಗ ಇದನ್ನು ನಾವು ಕಾಯ್ಸೋಕ್ಕಿಡಬೇಕು. ಚೆನ್ನಾಗಿ ಕಾಯ್ತಾ ಇರಲಿ. ಅಲ್ಲಿವರೆಗೂ ಒಂದು ರಬಡಿಗೆ ಬೇಕಾಗುವ ಒಂದು ಬ್ರೆಡ್ ಕ್ರಮ್ಸನ್ನು ರೆಡಿ ಮಾಡ್ಕೊಂಬರೋಣ. 2 ಪೀಸ್ ಬ್ರೆಡ್ಡನ್ನು ತಗೊಂಡು ಅದರ ಸೈಡೆಲ್ಲ ಕಟ್ ಮಾಡ್ಕೊಂಬಿಡಿ ಅಥವಾ ಕೈಯಲ್ಲಿ ತೆಗೆದುಬಿಡಿ. ಕಟ್ ಮಾಡಿದರೆ ಜಾಸ್ತಿ ವೇಸ್ಟ್ ಆಗುತ್ತೆ, ಹಾಗಾಗಿ ನಾನು ಕೈಯಲ್ಲಿ ಅದನ್ನು ತೆಗಿತಾ ಇದ್ದೀನಿ. ಈಗ 2 ಪೀಸನ್ನು ಸಣ್ಣದಾಗಿ ಕಟ್ ಮಾಡಿ ಸಣ್ಣ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಹಾಕಿ ಇದನ್ನು ಪೌಡ್ರ್ ಥರ ರೆಡಿ ಮಾಡ್ಕೊಳ್ಬೇಕು. ಜಾಸ್ತಿ ಬ್ರೆಡ್ಡನ್ನು ಹಾಕಿದರೆ ಜಾಸ್ತಿ ಥಿಕ್ನೆಸ್ ಆಗುತ್ತೆ, ಅದಕ್ಕೋಸ್ಕರ ಎರಡೇ ಎರಡು ಬ್ರೆಡ್ಡನ್ನು ತೊಗೊಂಡಿದ್ದೀನಿ. ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಈ ಪೌಡ್ರ್ ರೆಡಿ ಇದೆ. ಹಾಲು ಕೂಡ ಇವಾಗ ಕಾಯ್ಸೋಕ್ಕಿಟ್ಟಿದೆ. ಚೆನ್ನಾಗಿ ಹಾಲು ಕೂಡ ಕಾಯ್ತಾ ಇದೆ. ಇದ್ರ ಜೊತೆಗೆ ನಿಮಗೆ ಇಷ್ಟವಾಗುವ ಡ್ರೈ ಫ್ರೂಟ್ಸನ್ನು ಹಾಕ್ಕೋಬೋದು. ನಾನಿಲ್ಲಿ ಒಣ ಕೊಬ್ಬರಿನ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಸ್ವಲ್ಪ ಗೋಡಂಬಿ, ಸ್ವಲ್ಪ ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಾದರೆ ಬಾದಾಮಿನೂ ಕೂಡ ಇದೇ ಥರ ಕಟ್ ಮಾಡಿ ಹಾಕ್ಬೋದು. ನಾನು ಒಣ ಕೊಬ್ಬರಿ ತೊಗೊಂಡಿರೋದ್ರಿಂದ ಬಾದಾಮಿನ ಹಾಕಿಲ್ಲ. ಈಗ ಹಾಲು ಕೂಡ ಚೆನ್ನಾಗಿ ಕಾದಿದೆ ನೋಡಿ, ಕುದೀತಾ ಇದೆ ಹಾಲು. ಈ ರೀತಿ ಕುದೀತಾ ಇರಬೇಕು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು. ಈಗ ಪುಡಿ ಮಾಡಿಕೊಂಡಿರುವ ಬ್ರೆಡ್ ಕ್ರಮ್ಸನ್ನು ಹಾಕ್ಕೊಳ್ಳೋಣ. ನಾನು ಹೇಳಿದ ಹಾಗೆ ಅರ್ಧ ಲೀಟ್ರ್ ಹಾಲಿಗೆ ಎರಡೇ ಎರಡು ಪೀಸ್ ಬ್ರೆಡ್ಡು ಸಾಕಾಗುತ್ತೆ. ಏನಾದರೂ ಇನ್ನೊಂದು ಪೀಸ್ ಜಾಸ್ತಿ ಹಾಕಿದರೆ ಗಟ್ಟಿಯಾಗಿಬಿಡುತ್ತೆ. ಈಗ ತೊಗೊಂಡಿರುವ ಡ್ರೈ ಫ್ರೂಟ್ಸನ್ನು ಸೇರಿಸ್ಕೊಳ್ಳೋಣ. ಇದಕ್ಕೆ ಸಕ್ಕರೆ ಬೇಕಾಗುತ್ತೆ. ಹಾಲು ಆಗಲೇ ಚೆನ್ನಾಗಿ ಕುದ್ದಿದೆ. ಹಾಲು ಚೆನ್ನಾಗಿ ಕುದ್ದ ಮೇಲೆ ಒಂದು 2ರಿಂದ 3 ಚಮಚದಷ್ಟು ಸಕ್ಕರೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಲು ಕುದ್ದಿದೇ ಇದ್ದರೆ ಸಕ್ಕರೆ ಸೇರಿಸ್ಕೊಂಡ್ರೆ ಒಡೆದೋಗ್ಬಿಡುತ್ತೆ. ಹಾಗಾಗಿ ಹಾಲು ಚೆನ್ನಾಗಿ ಕುದ್ದಿದೆ ಇವಾಗ. ಈಗ ಸಕ್ಕರೆಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಂಬಿಡೋಣ. ಬ್ರೆಡ್ ಕ್ರಮ್ಸ್ ಹಾಕಿದ ಮೇಲೆ ಗಟ್ಟಿ ಆಗುತ್ತೆ ಅದು. ಹಾಗಾಗಿ 1 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಒಂದು ರೌಂಡ್ ಕುದಿಸ್ಬಿಟ್ರೆ ನೋಡಿ, ಇವಾಗ ಆಗಲೇ ಸ್ವಲ್ಪ ಗಟ್ಟಿಯಾಗಿದೆ. ಈ ರೀತಿ ಚೆನ್ನಾಗಿ ಕುದಿಬೇಕು 1 ನಿಮಿಷಗಳ ಕಾಲ. ನಂತರ ಸ್ಟವ್ ಉರಿಯನ್ನು ಆಫ್ ಮಾಡ್ಕೊಂಬಿಡಬೇಕು. ಜಾಸ್ತಿ ಕುದಿಸಿದ್ರೆ ಮತ್ತೆ ಜಾಸ್ತಿ ಗಟ್ಟಿಯಾಗಿಬಿಡುತ್ತೆ, ಆಮೇಲೆ ತಣ್ಣಗಾದರೆ ಇನ್ನೂ ಗಟ್ಟಿಯಾಗುತ್ತೆ. ಹಾಗಾಗಿ ಇದನ್ನು ಪ್ಲೇಟನ್ನು ಮುಚ್ಚಿ ಸ್ಟವ್ ಉರಿಯನ್ನು ಆಫ್ ಮಾಡಿಬಿಡೋಣ. ಈಗ ನಾವು ರೆಡಿ ಮಾಡಿಟ್ಟಿರುವ ಗೋಧಿ ಹಿಟ್ಟಿನ ಮಿಕ್ಸ್ ರೆಡಿ ಇದೆ ನೋಡಿ. ಚೆನ್ನಾಗಿ 15 ನಿಮಿಷಗಳ ಕಾಲ ನೆಂದಿದೆ. ಇವಾಗ ಇದಿವಾಗ ಎಣ್ಣೆಯಲ್ಲಿ ಹಾಕೋಕ್ಕೆ ರೆಡಿ ಇದೆ. ಇದೇನಾದರೂ ಗಟ್ಟಿ ಆಯಿತು ಅನಿಸಿದರೆ ಇನ್ನೊಂದು ಸ್ವಲ್ಪ ಒಂದು 2ರಿಂದ 3 ಚಮಚದಷ್ಟು ಹಾಲನ್ನು ಹಾಕಿ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಂಬಿಡಿ. ಯಾಕಂದರೆ ಇದು ಗಟ್ಟಿ ಆದರೆ ನಮಗೆ ಅಲ್ಲಿ ಎಣ್ಣೆಲಿ ಬಿಡುವಾಗ ಮತ್ತೆ ಬಿಟ್ಕೊಂಡ್ಬಿಡುತ್ತೆ. ಹಾಗಾಗಿ ಈ ರೀತಿಯಾಗಿ ತೆಳುವಾಗಿ ಸ್ವಲ್ಪ ದೋಸೆ ಹಿಟ್ಟಿನ ಹದಕ್ಕೆ ಇರಬೇಕು ಈ ಹಿಟ್ಟು. ಹಿಟ್ಟು ರೆಡಿ ಇದೆ. ಇವಾಗ ಬಾಣಲೆಗೆ ಎಣ್ಣೆ ಹಾಕಿ ಚೆನ್ನಾಗಿ ಎಣ್ಣೆನ ಕಾಯಿಸ್ಬಿಡೋಣ.
ಎಣ್ಣೆನ ಜಾಸ್ತಿ ಹಾಕೋಬಾರ್ದು. ಈ ರೀತಿ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡ್ರೆ ಒಂದೊಂದೇ ನಾವು ಇದನ್ನು ಕರ್ಕೊಳ್ಳೋದಾಗಿರೋದ್ರಿಂದ ಮಧ್ಯದಲ್ಲಿ ಹಿಟ್ಟನ್ನು ಹಾಕಬೇಕು. ಆ ಸೈಡು ಈ ಸೈಡು ಹಾಕಕ್ಕೆ ಹೋಗಬಾರ್ದು. ಮಧ್ಯದಲ್ಲಿ ಹಿಟ್ಟನ್ನು ಹಾಕಿ ನಿಧಾನವಾಗಿ ಈ ರೀತಿ ಎತ್ಬಿಡಬೇಕು. ಮುರಿದೋಗೋದು ಒಡೆದೋಗೋದು ಎಲ್ಲ ಆಗೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ, ಉಬ್ಬುತ್ತೆ ಅದು. ನಾವು ಹಿಟ್ಟು ಹಾಕ್ತಾನೆ ಚೆನ್ನಾಗಿ ಉಬ್ಬುತ್ತೆ. ಹೊಂಬಣ್ಣ ಬರೋವರೆಗೂ ಇದನ್ನು ಚೆನ್ನಾಗಿ ಕರೆದು ಮತ್ತೆ ಒಂದು ಹಾಕ್ತಾಯಿದ್ದೀನಿ. ಈ ರೀತಿಯಾಗಿ ನಾವು ಅಗಲವಾಗಿ ಕೂಡ ಹಾಕ್ಕೋಬೋದು. ಅಗಲವಾಗಿ ಹಾಕಿದರೆ ಅದು ಉಬ್ಬೋದಿಲ್ಲ, ಹಾಗಾಗಿ ಒಂದೇ ಹತ್ರ ಹಾಕಿದರೆ ಈ ರೀತಿ ಚೆನ್ನಾಗಿ ಉಬ್ಬುತ್ತೆ. ಈ ರೆಸಿಪಿ ಮಾಡೋಕ್ಕೆ ಯಾವುದೇ ಆದ ಕಷ್ಟ ಇಲ್ಲ, ಒಂದು 5 ನಿಮಿಷ ಟೈಮ್ ಇದ್ದರೆ ಸಾಕಾಗುತ್ತೆ. ಬೇಕಿದ್ರೆ ಮಕ್ಕಳಿಗಾದರೆ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕೂಡ ನಾವು ಮಾಡ್ಕೊಳ್ಬೋದು.
ಚಿಕ್ಕದು ಕೂಡ ತುಂಬ ಚೆನ್ನಾಗಿ ಉಬ್ಬುತ್ತೆ. ನಾವು ಯಾವತ್ತೇ ಇದಕ್ಕೆ ಹಿಟ್ಟು ಹಾಕುವಾಗ ಮಧ್ಯದಲ್ಲಿ ಬಿಡಬೇಕು. ಸ್ವಲ್ಪ ದೊಡ್ಡದಾಗಿ ಬೇಕಂದರೆ ಮಧ್ಯದಲ್ಲಿ ಬಿಟ್ಟು ಒಂದೊಂದೇ ಬೇಯಿಸ್ಕೋಬೇಕು. ಚಿಕ್ಕದಾಗಿ ಬೇಕಾದರೆ ನಾವು ಈ ರೀತಿಯಾಗಿ ಮೂರು ಮೂರನ್ನ ಸಣ್ಣ ಸಣ್ಣದಾಗಿ ಹಾಕ್ಕೊಂಡು ಬೇಯಿಸ್ಕೊಳ್ಬೋದು. ಮಕ್ಕಳಿಗೆ ಸ್ವಲ್ಪ ಚಿಕ್ಕ ಚಿಕ್ಕ ಸೈಜ್ ಅಂದರೆ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಚಿಕ್ಕ ಸೈಜಲ್ಲಿ ಹಾಕ್ತಾಯಿದ್ದೀನಿ. ಈ ರೆಸಿಪಿ ಮಾಡೋದಂತೂ ತುಂಬ ಸುಲಭ, ಯಾರಿಗೂ ಮಾಡೋಕ್ಕೆ ಬರಲ್ಲ ಅಂತ ಅನ್ನೋದೇ ಇಲ್ಲ. ಕರೆಕ್ಟ್ ಮೆಜರ್ಮೆಂಟಲ್ಲಿ ತೊಗೊಂಡ್ರೆ ಎಲ್ಲರೂ ಈ ರೆಸಿಪಿನ ಮಾಡ್ಬೋದು. ಒಂದೊಂದೇ ದೊಡ್ಡದಾಗಿ ಹಾಕಿದರೆ ಅಂಟೋದಿಲ್ಲ. ಏನಾದರೂ ಎರಡೆರಡು ಮೂರು ಮೂರು ಹಾಕಿದಾಗ ಸ್ವಲ್ಪ ಸ್ವಲ್ಪ ಅಂಟ್ಕೊಂಡು ಆ ಶೇಪ್ ಹೊರಟೋಗ್ಬಿಡುತ್ತೆ. ಹಾಗಾಗಿ ನಾನು ಚಿಕ್ಕದಾಗಿಯೇ ಮಾಡಿದ್ದೀನಿ ಇವಾಗ. ಈಗ ನೋಡಿ ಒಂದನ್ನೇ ಹಾಕ್ತಾಯಿದ್ದೀನಿ. ಇದು ಕೂಡ ಎಷ್ಟು ಚೆನ್ನಾಗಿ ಉಬ್ಬುತ್ತಾ ಇದೆ. ಈ ರೀತಿಯಾಗಿ ಮೇಲೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಎತ್ತಾಕ್ಬಿಡಬೇಕು. ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಈ ರೀತಿ ಫ್ರೈ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿ ಕಜ್ಜಾಯ ಥರ ರೆಡಿಯಾಗಿದೆ ನೋಡಿ. ನಂತರ ನಾವು ಈ ರೀತಿ ಎಣ್ಣೆಯನ್ನು ಬಗ್ಗಿಸ್ಕೊಬೋದು. ಇದೇ ರೀತಿಯಾಗಿ ಎಲ್ಲವನ್ನು ಮಾಡಿ ರೆಡಿಯಾಗಿದೆ. ರಬ್ಡಿ ಕೂಡ ರೆಡಿ ಇದೆ ನೋಡಿ. ಒಂದು ಬೌಲಿಗೆ ಬಿಸಿ ಬಿಸಿಯಾಗಿರುವ ರಬ್ಡಿನ ಹಾಕ್ತಾಯಿದ್ದೀನಿ. ನಾವು ಎಣ್ಣೆಯಲ್ಲಿ ಕರೆದು ಅದು ರೆಡಿ ಇರೋ ಟೈಮಲ್ಲಿ ರಬ್ಡಿ ಕೂಡ ಬಿಸಿಯಾಗಿರಬೇಕು, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಈಗ ನೋಡಿ ತುಂಬ ರುಚಿಕರವಾದ ರಬ್ಡಿ ರೆಡಿಯಾಗಿದೆ. ಈ ಸ್ವೀಟ್ ಕೂಡ ರೆಡಿಯಾಗಿದೆ. 5 ನಿಮಿಷದಲ್ಲಿ ರಬ್ಡಿ ಮತ್ತು ಈ ಸ್ವೀಟನ್ನು ರೆಡಿ ಮಾಡ್ಕೊಳ್ಬೋದು. ಈ ಹಬ್ಬಗಳಲ್ಲಿ ಒಂದೇ ಥರದ ಸ್ವೀಟ್ಗಳನ್ನು ತಿಂದು ಈ ರೀತಿ ಡಿಫ್ರೆಂಟಾಗಿ ಮಾಡ್ಕೊಳ್ಬೇಕಂದ್ರೆ ಈ ಸ್ವೀಟನ್ನು ಒಮ್ಮೆ ಟ್ರೈ ಮಾಡಿ. ಡಿಫ್ರೆಂಟಾಗಿರುತ್ತೆ, ಡಿಫ್ರೆಂಟ್ ರುಚಿ ಇರುತ್ತೆ, ನೀವು ಎಂದಿಗೂ ತಿಂದಿರದ ರುಚಿ ಇದು. ಇವಾಗ ಇದು ರೆಡಿ ಇದೆ. ಇದರ ಜೊತೆಗೆ ರಬ್ಡಿನ ಹಾಕಿ ತಿಂತಾಯಿದ್ರೆ ಮಸ್ತಾಗಿರುತ್ತೆ. ಒಳಗೆ ಕೂಡ ಎಷ್ಟು ಚೆನ್ನಾಗಿ ಬೆಂದಿದೆ, ಓಪನ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಒಳಗಡೆ ನಾವು ಕಜ್ಜಾಯ ಮಾಡಿದಾಗ ಯಾವ ರೀತಿ ಬರುತ್ತೋ ಆ ರೀತಿಯಾಗಿ ನಮಗೆ ಇದು ಕಾಣಿಸ್ತತೆ. ತಿನ್ನೋಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇವಾಗ ರಬ್ಡಿ ರೆಡಿಯಾಗಿದೆ. ಒಂದೇ ಒಂದು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ.
ಮಾಡಿರುವ ಸ್ವೀಟನ್ನು ತಗೊಂಡು ಅದ್ರ ಮೇಲೆ ಈ ರೀತಿ ರಬ್ಡಿಯನ್ನು ಹಾಕ್ಕೊಂಡು ತಿಂತಾಯಿದ್ರೆ ಮಸ್ತಾಗಿರುತ್ತೆ. ಅಥವಾ ಇದನ್ನು ಕಟ್ ಮಾಡಿ ಕೂಡ ಹಾಕಿ ನಾವು ತಿನ್ಬೋದು. ನೋಡಿ, ಈ ಒಂದು ರಬ್ಡಿ ಜೊತೆಗೆ ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ಹಬ್ಬಕ್ಕೆ ಒಂದು ಡಿಫ್ರೆಂಟಾಗಿ ರುಚಿ ಕೊಡಬೇಕು, ಮಕ್ಕಳಿಗೂ ಕೂಡ ಇಷ್ಟ ಆಗಬೇಕಂದ್ರೆ ಈ ಸ್ವೀಟನ್ನು ಮಾಡಿ. 5 ನಿಮಿಷ ಸಾಕಾಗುತ್ತೆ ನಿಮಗೆ ಈ ಸ್ವೀಟ್ ಮಾಡೋಕ್ಕೆ. ಹಬ್ಬಕ್ಕೇನಾದರೂ ಡಿಫ್ರೆಂಟಾಗಿ ರುಚಿ ತಿನ್ನಬೇಕು ಅಂತ ಅನಿಸಿದರೆ ಈ ಸ್ವೀಟನ್ನು ಟ್ರೈ ಮಾಡಿ. ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದ.